ಈಗ ಭಾಳ ಸಂತೋಷ ಅದರಲ್ಲಿ ನಾವು ಅವರ ಪಕ್ಷಗಳ ತೀರ್ಮಾನ ಅವರ ಪಕ್ಷಗಳ ನಿರ್ಧಾರಕ್ಕೆ ನಾವು ಯಾರೂ ಪ್ರಶ್ನೆ ಮಾಡುವಂಥದ್ದಿಲ್ಲ ಆದರೆ ನಮ್ಮ ಪಕ್ಷದ ಸಂಘಟನೆ ನಮ್ಮ ಬಲ ಹೆಚ್ಚು ಮಾಡಿಕೊಳ್ತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಚಟುವಟಿಕೆಗಳನ್ನು ನಾವು ಮಾಡ್ತೇವೆ ಅವರ ಪಕ್ಷಗಳ ಅವರ ತೀರ್ಮಾನಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಸಂತೋಷ ಅವರು ಒಟ್ಟಾಗಿ ಹೋದರೂ ಸಂತೋಷ ಒಟ್ಟಾಗಿ ಹೋಗದೆ ಅಂದ್ರೆ ಸಂತೋಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರಗಾಲದ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಒಂದು ಅನುದಾನ ಬೇಕು ಎರಡು ನಷ್ಟ ಆಗಿದೆ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಆಗಿತ್ತು ಆದರೆ ಸರ್ಕಾರ ಹದಿನೆಂಟು ಸಾವಿರ ಕೋಟಿಗೆ ನಾವು ಬೇಡಿಕೆ ಇಟ್ಟಿದ್ವಿ ಅವ್ರು ಅದನ್ನು ಬಿಡುಗಡೆ ಮಾಡಲಿಲ್ಲ ಕಡೆಗೆ ಸುಪ್ರೀಂ ಕೋರ್ಟ್ ಮೆಟ್ಲನ್ನು ಹಾಕಿದ್ವಿ ಸುಪ್ರೀಂ ಕೋರ್ಟ್ ಸೂಚನೆ ಮೇರೆಗೆ ಸುಮಾರು ನಾಲ್ಕು ಸಾವಿರ ಅಥವಾ ಮೂರು ಸಾವಿರದ ಐನೂರು ಚಂದ್ರ ಕೋಟಿ ಬಿಡುಗಡೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು ಅದರಿಂದ ಎಲ್ಲೆಲ್ಲಿ ನಮ್ಮ ಹಕ್ಕುಗಳಿಗೆ ರಾಜ್ಯ ಸರ್ಕಾರದ ಹಕ್ಕುಗಳಿಗೆ ಚುತಿ ಬರ್ತದೆ ಅಂತ ಸಂದರ್ಭದಲ್ಲಿ ನಾವು ಅದನ್ನು ನ್ಯಾಯಾಲಯದ ಮುಖಾಂತರನೂ ಬೇರೆ ರೀತಿ ಒತ್ತಡ ಆಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಇಡೀ ಸಂಪುಟ ಇಡೀ ನಮ್ಮ ಶಾಸಕರು ನಾವು ದೆಹಲಿಯಲ್ಲಿ ಹೋಗಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಈ ತಾರತಮ್ಯದ ವಿರುದ್ಧವಾಗಿ ತಮಗೆಲ್ಲ ನೆಲೆಪಿರಬೇಕು ಅಂತ ನಾನು ಭಾವಿಸ್ತಿಲ್ಲ ಸರ್ ಈಗ ಕೈಗಾರಿಕೆಗಳು ಮತ್ತೆ ಪ್ರತಾಪ್ ಸಿಂಹ ಅವರದು ತುಂಬ ಒಂಥರ ಚರ್ಚೆ ಆಗ್ತಾ ಇದೆ ಅಂದರೆ ವರ್ಡ್ಸ್ ಅವ್ರು ಮಾತಾಡ್ತಾ ಇರುವಂಥದ್ದು ತುಂಬ ಮುಜುಗರ ಆಗ್ತಾ ಇದೆ ಅಂತ ರಾಜಕಾರಣಿಗಳು ಕೂಡ ಹೇಳ್ತಾ ಇದ್ದಾರೆ ಸರ್ ಈಗ ನಾನು ಕೆಲವು ವೈಯಕ್ತಿಕ ವಿಚಾರಗಳ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೋಗೋದಿಲ್ಲ ಸಾರ್ವಜನಿಕ ಬದುಕಿನಲ್ಲಿ ಯಾರೇ ಆಗಲಿ ಸ್ವಲ್ಪ ಒಂದು ಇತಿಮಿತಿಗಳಲ್ಲಿ ನಾವು ಭಾಷೆ ಬಳಸುವಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಬುದ್ಧಿವಾದ ಏನಾದ್ರು ಹೇಳ್ತೀರಾ ಸರ್ ಇವ್ರಿಗೆ ಕೆಲವು ವಿಚಾರಗಳಲ್ಲಿ ನಾವು ಯಾರಿಗೂ ಹೆಚ್ಚಾಗಿ ನಾವು ಬುದ್ಧಿವಾದ ಹೇಳುವಂಥ ಮಟ್ಟದಲ್ಲಿ ಒಂದೊಂದು ಸಂದರ್ಭ ನಾವು ಹೇಳಕ್ಕೆ ಸಾಧ್ಯ ಆಗೋದಿಲ್ಲ ಅದರಿಂದ ಅದು ಅವರೇ ಇವತ್ತು ಪ್ರಬುದ್ಧರು ಇದ್ದಾರೆ ಎಲ್ಲರೂ ಅವರು ತೀರ್ಮಾನಕ್ಕೆ ಈ ಥರದ ರಾಜಕಾರಣದ ಬಗ್ಗೆ ಉಂಟು ಹಾಂ ಈ ತರ ಥರ ಬಗ್ಗೆ ರಾಜಕಾರಣದ ಬಗ್ಗೆಯೂ ಈಗ ಅವರೇ ಅರ್ಥ ಮಾಡ್ಕೋಬೇಕಾದ್ರೆ ಅದು ನಾ ಇದು ಇದು ಎರಡು ಕೈ ಏನೋ ಸೇರ್ದ್ರೆ ಚಪಾಳಿ ಆಗಬೇಕು ಅದರಿಂದ ಅದು ಅವರಿಬ್ಬರೂ ಅರ್ಥ ಮಾಡ್ಕೊಬೇಕು ಸರ್ಗಳಲ್ಲಿ ಪೆರೇಡ್ ಮಾಡಬಾರ್ದು ಅಂತ ಹೇಳಿ ಸರ್ಕಾರ ಒಂದು ಆದೇಶ ಹೊಡ್ಸಿತ್ತು ಸರ್ ಅದಕ್ಕೆ ಸ್ಟೇ ಕೊಟ್ಟಿದ್ದೇನೆ ಹೈಕೋರ್ಟ್ ಒಂದು ಕಡೆ ಈಗ ಇಲ್ಲೂ ಆರ್ ಎಸ್ ಎಸ್ಸು ಇಲ್ಲೂ ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಯಾವುದೇ ಯಾವುದೇ ಸಂಘಟನೆಗಳು ಇವತ್ತು ಎಲ್ಲೇ ಸರ್ಕಾರಿ ಇವತ್ತು ನಮ್ಮ ಉದಾಹರಣೆಗೆ ಇವತ್ತು ನಮ್ಮ ವಿಶ್ವವಿದ್ಯಾಲಯ ನಾಳೆ ಏಕಾಏಕಿ ವಿಶ್ವವಿದ್ಯಾಲಯದ ಒಂದು ಆವರಣದಲ್ಲಿ ಬಂದು ಯಾರೋ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅನುಮತಿ ಕೊಡಲಿಕ್ಕಾಗತ್ತೆ ಅಥವಾ ಅವರು ಅನುಮತಿ ಇಲ್ಲದೆ ಮಾಡಲಿಕ್ಕಾಗತ್ತ ಇದು ಎರಡು ಸಾವಿರದ ಹದಿಮೂರು ಪ್ರಾರಂಭದಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆರ್ ಎಸ್ ಎಸ್ ಅನ್ನ ಗುರಿಯಾಗಿಟ್ಕೊಂಡ್ರು ಬೇರೆಯವ್ರನ್ನ ಗುರಿಯಾಗಿಟ್ಕೊಂಡ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ ಆದರೆ ಸಾರ್ವಜನಿಕ ಒಂದು ಏನು ಸಂಘ ಸಂಘ ಸಂಸ್ಥೆಗಳು ಸಾರ್ವಜನಿಕ ಸ್ಥಳಗಳು ಪಾರ್ಕ್ ಇರ್ಬೋದು ಕಾಲೇಜ್ ಆವರಣ ಇರ್ಬೋದು ಶಾಲೆ ಆವರಣ ಇರ್ಬೋದು ಇಂಥ ಕಡೆಯೆಲ್ಲ ಅನುಮತಿ ಇಲ್ಲದೆ ಮಾಡಬಾರ್ದು ಅಂತಕ್ಕಂಥದ್ದು ಆದೇಶ ಇತ್ತು ಅದನ್ನು ನಾವು ಮತ್ತೆ ಅದನ್ನು ಪುನರುಚ್ಚಾರ ಮಾಡಿರ್ತಕ್ಕಂಥದ್ದು ಮತ್ತು ಆ ರೀತಿ ಅನುಮತಿ ಪಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ ನಾ ನೀವು ಮಾಡಲೇಬಾರ್ದು ಅಂತಕ್ಕಂಥದ್ದು ಎಲ್ಲೂ ಇಲ್ಲ ಪೂರ್ವಾನುಮತಿ ಸಂಬಂಧಪಟ್ಟ ಇಲಾಖೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರ ಜೊತೆಯಲ್ಲಿ ನೀವು ಅನುಮತಿ ತಗೊಂಡು ಮಾಡಬೇಕು ಅಂತಕ್ಕಂಥದ್ದೆಲ್ಲ ಹೇಳಿರ್ತೀವಿ ಈಗ ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತೀರಾ ಸರ್ ಖಂಡಿತ ಇವತ್ತು ಏನು ಧಾರವಾಡ ಬೆಂಚಲ್ಲಿ ಅದಕ್ಕೆ ಸ್ಟೇ ಆಗಿದೆ ಖಂಡಿತ ನ್ಯಾಯಾಲಯದ ಮುಂದೆ ನಾವು ಮೇಲ್ಮನ್ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮೇಲ್ಮನವಿ ಸಲ್ಲಿಸ್ತೀವಿ ನಾವು ಕೋರ್ಟ್ಗೆ ಅದರ ಮನವರಿಕೆ ಮಾಡ್ತೀವಿ ಅಂತೇಳಿ ಅಂತಿಮವಾಗಿ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದಕ್ಕೆ ನಾವೆಲ್ಲ ಹೋಗ್ಬೇಕಾಗುತ್ತೆ ಸರ್ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ನಾವು ನೀವು ಅಂದ್ಕೊಂಡಷ್ಟು ಸುಲಭದ ವಿಚಾರ ಅಲ್ಲ ಈಗ ಏನು ಗೂಗಲ್ ಸಂಸ್ಥೆಯವರು ವಿಶಾಖಪಟ್ಟಣಂಗೆ ಹೋಗಿದ್ದಾರೆ ನಿನ್ನೆ ಯಾವುದೋ ನಾನೊಂದು ಮಾಧ್ಯಮದಲ್ಲಿ ಒಂದು ವಿಡಿಯೋ ನೋಡ್ಕೊತೀನಿ ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ರು ನಾವೇ ಅಲ್ಲಿ ಹೋದ್ವಿ ವಿಶಾಖಪಟ್ಟಣಂಗೆ ಹೋದ್ವಿ ಪ್ರೈಮ್ ಮಿನಿಸ್ಟ್ರಿಗೆ ಹೇಳಿದ್ವಿ ಅವ್ರು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿ ಇವತ್ತೇನಾಗಿದೆ ಹೊಸ ರಾಜ್ಯಗಳು ಏನು ಸ್ಥಾಪನೆ ಆಗಿಲ್ಲ ಅಲ್ಲಿ ಯಥೇಚ್ಛವಾಗಿ ಕೆಲವು ಭೂಮಿ ಸಿಗುವಂಥದ್ದು ಇಲ್ಲ ನಾನು ಮೊನ್ನೆ ವಿಚಾರಿಸ್ತಿದ್ದೆ ಎಷ್ಟಿರ್ಬೋದು ಆಂಧ್ರ ಅಲ್ಲಿ ಭೂಮಿ ಬೆಳೆ ಅಂತ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಪರಿಹಾರ ಕೊಟ್ಟರೆ ಭೂಮಿ ಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಾವು ಕೈಗಾರಿಕೆಗೆ ಭೂಮಿ ಸ್ವಾಧೀನ ಮಾಡುವಂಥ ಕೆಲಸ ಇದ್ದೀವಿ ಕನಿಷ್ಠ ಈ ತೊಂಬತ್ತೈದು ಲಕ್ಷ ಕೊಡ್ಬೇಕಿದೆ ಗರಿಷ್ಠ ಒಂದು ಕೋಟಿ ಹತ್ತು ಲಕ್ಷ ಕೊಡ್ತಾ ಇದ್ದೀವಿ ಇವತ್ತು ನರಸಾಪುರದಲ್ಲಿ ಇವತ್ತು ಎಷ್ಟಿದೆ ಇವತ್ತು ಒಂದು ಎಕರೆ ನಾವು ಇವತ್ತು ಅಕ್ವೇರ್ ಮಾಡಬೇಕಾದ್ರೆ ವೇಮಗಲ್ ರೈತರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದಿದ್ದಾರೆ ಕ್ರಿಯಾ ಕೊಡ್ತೀವಿ ಅಂತ ಹೇಳಿದ್ದಾರೆ ರೈತರು ಇವತ್ತಿಷ್ಟು ಭೂಮಿ ಬೆಲೆ ಆ ರೈತರಿಗೆ ಅಷ್ಟು ಪರಿಹಾರ ಕೊಟ್ಟ ಮೇಲೆ ನಾವು ಬಂಡವಾಳ ಹುಡ್ತಕ್ಕಂತವ್ರಿಗೆ ನಾವು ಉಚಿತವಾಗಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅದರಿಂದ ಅಲ್ಲಿ ಅವರು ಹೊಸ ಸರ್ಕಾರ ಅಂತೇಳಿ ಅಥವಾ ಏನೋ ನಾವು ಭಾಳ ಬದಲಾವಣೆ ಮಾಡ್ತೀವಿ ಅಂತೇಳಿ ಚಂದ್ರಬಾಬು ನಾಯ್ಡು ಅವರು ಹಿಂದೆ ಅಖಂಡ ಆಂಧ್ರ ಮುಖ್ಯಮಂತ್ರಿ ಇದ್ದಾಗ ಬಹಳ ಪ್ರಯತ್ನ ಪಟ್ಟರು ಈಗಲೂ ಅವರು ಈಗ ಆಂಧ್ರ ಪ್ರದೇಶ ಆಗಿರ್ತಕ್ಕಂಥದ್ದು ತೆಲಂಗಾಣ ಬೇರೆ ಆದಮೇಲೆ ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ನಾವು ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಭೂಮಿ ಉಚಿತವಾಗಿ ಕೊಡ್ತೀವಿ ಮತ್ತೊಂದು ಕೊಡ್ತೀವಿ ಅಂದಾಗ ಅದರಿಂದ ಆಕರ್ಷಿತರಾಗಿ ಕೆಲವು ಕೈಗಾರಿಕೆಗಳು ಅಲ್ಲಿ ಹೋಗ್ಬೋದು ಆದರೆ ಬೆಂಗಳೂರಿನ ಒಂದು ಮಹತ್ವ ಏನಿದೆ ಕರ್ನಾಟಕದ ಒಂದು ಮಹತ್ವ ಏನಿದೆ ಇಲ್ಲಿ ಒಂದು ಎಕೋಸಿಸ್ಟಮ್ ಏನಿದೆ ಮಾನವ ಸಂಪನ್ಮೂಲ ಏನಿದೆ ಅದನ್ನ ಯಾರು ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ಅಥವಾ ಯಾವುದೇ ಕೇಂದ್ರ ಸರ್ಕಾರ ಎಷ್ಟೇ ನೀವು ಬಂಡವಾಳ ಹುಡ್ತಕ್ಕಂಥವ್ರಿಗೆ ಬಲವಂತ ಮಾಡಿ ಆ ರಾಜ್ಯಕ್ಕೆ ಹೋಗಿ ಈ ರಾಜ್ಯಕ್ಕೋಗಂದ್ರೆ ಅವ್ರು ಯಾರು ಬಹುಶಃ ಬಹುತೇಕರು ಆ ರೀತಿ ಹೋಗೋದಿಲ್ಲ ಅವ್ರಿಗೆ ಇಲ್ಲಿ ಭೂಮಿ ಬೆಲೆ ಜಾಸ್ತಿ ಇದ್ದು ಭೂಮಿ ಸ್ವಲ್ಪ ಕಮ್ಮಿ ಸಿಕ್ಕಿದ್ರು ಇಲ್ಲಿ ಬೇರೆ ರೀತಿಯಾದಂಥ ಅನುಕೂಲಗಳು ಒಂದು ಆ ವಾತಾವರಣ ಏನಿದೆ ಆ ವಾತಾವರಣ ಇವತ್ತು ಅವ್ರನ್ನ ಆಕರ್ಷಣೆ ಮಾಡ್ತಾ ಇದೆ ಅದರಿಂದ ಬೆಂಗಳೂರಿಗೆ ಬಂಡವಾಳ ಹೂಡಿಕೆಯನ್ನು ತಡಿತಕ್ಕಂಥ ಶಕ್ತಿ ಯಾವ ಅಥವಾ ಯಾವ್ದು ಕೇಂದ್ರ ಸರ್ಕಾರ ಎಷ್ಟೇ ಪ್ರಯತ್ನ ಪಟ್ಟರು ಅದು ಸಾಧ್ಯ ಇಲ್ಲ ಸಂಪುಟ ಸಂಪುಟ ವಿಸ್ತರಣೆ ತುಂಬಾ ಚರ್ಚೆ ಆಗ್ತಿದೆ ಸರ್ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋದ್ ಒಂದು ಚರ್ಚೆ ಸರ್ ಬಹುಶಃ ನವೆಂಬರ್ ಕ್ರಾಂತಿನೋ ಭ್ರಾಂತಿಯೋ ನನಗೆ ಗೊತ್ತಿಲ್ಲ ಮಾಧ್ಯಮಗಳಲ್ಲಿ ಬಹುಶಃ ಬೇರೆ ಯಾವುದು ಸುದ್ದಿ ಇಲ್ಲ ಅಂತ ಕಾಣ್ತದೆ ಬಹುಶಃ ಇದೇ ಸುದ್ದಿ ಎಲ್ಲ ಚಾನಲ್ಗಳಲ್ಲಿ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಇದು ಆಗ್ತಾ ಇದೆ ಆದರೆ ಒಂದು ಏನೇ ಸರ್ಕಾರದಲ್ಲಿ ಇವತ್ತು ತೀರ್ಮಾನ ಆಗಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಅಧಿಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅವರು ಏನು ತೀರ್ಮಾನ ಮಾಡ್ತಾರೆ ಅವರು ಏನು ಸೂಚನೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅದರಂತೆ ಇಲ್ಲಿ ಏನಾಗಬೇಕು ಆಗ್ತದೆ ಅದರಿಂದ ಮಾಧ್ಯಮಗಳಲ್ಲಿ ಚರ್ಚೆ ಅಥವಾ ವಿಷಯಗಳು ಏನು ಬರ್ತಾಯಿದೆ ಆ ರೀತಿ ನಮ್ಗೆ ಯಾವುದು ಮಾಹಿತಿ ಇಲ್ಲ ಅದರಿಂದ ಅದು ಏನೇ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧವಾಗಿರ್ತೀವಿ ಸರ್ ಸುಮಾರು ಜನ ಶಾಸಕರು ಕಾಯ್ತಾ ಇದ್ದಾರೆ ಮುಂದೆ ನಮ್ಮ ಸೊತ್ತು ಮಂಜುನಾಥ್ ಅವರು ಸರ್ ಒಳಗೊಂಡಂತೆ ಸುಮಾರು ಜನ ಶಾಸಕರು ಕಾಯ್ತಾ ನೋಡಿ ಇವತ್ತು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿದೆ ಅಲ್ಲಿಬ್ಬರು ಸ್ವತಂತ್ರವಾಗಿರ್ತಕ್ಕಂಥವರು ಬೆಂಬಲ ಸೂಚಿಸಿದ್ದಾರೆ ಇವತ್ತು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ ಎಲ್ಲ ನೂರು ಮೂವತ್ತಾರು ಜನ ಶಾಸಕರು ಮಂತ್ರಿ ಆಗಬೇಕು ಅಂತಕ್ಕಂಥ ಬಯಕೆ ಇರ್ತಾರೆ ಮತ್ತು ಆಗಬೇಕು ಆಗ್ತಕ್ಕಂಥ ಅರ್ಹತೆ ಕೂಡ ಇರ್ತದೆ ಅದ್ರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರು ಇರ್ತಾರೆ ಎಲ್ಲರಿಗೂ ಇವತ್ತು ನಾವೊಂದು ಮಂತ್ರಿ ಆಗಬೇಕು ಏನಾದರೂ ನಮ್ಮಿಂದ ಒಳ್ಳೆ ಕೆಲಸ ನಮ್ಮ ಕ್ಷೇತ್ರಕ್ಕೆ ಆಗಬೇಕು ಅಥವಾ ಜಿಲ್ಲೆಗೆ ಅಥವಾ ರಾಜ್ಯಕ್ಕಾಗಬೇಕು ಅಂತಕ್ಕಂಥ ಬಯಕೆ ಇರ್ತಕ್ಕಂಥದ್ದು ತಪ್ಪಲ್ಲ ಅಂತಿಮವಾಗಿ ಒಂದು ಪಕ್ಷದ ಚೌಕಟ್ಟಿನಲ್ಲಿ ನಾವೇನು ಕೆಲಸ ನಿರ್ವಹಿಸ್ತೀವಿ ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲ ಕಟ್ಟ ಕಟ್ಪಾಡಾಗಿ ನಾವು ಅವರ ಆದೇಶಗಳಿಗೆ ಅನುಗುಣವಾಗಿ ನಾವು ನಡ್ಕೊಳ್ತಕ್ಕಂಥ ಸಚಿವರು ತಯಾರಾಗ್ತಿದ್ದಾರೆ ಕೃಷ್ಣಪ್ಪ ಕೆ ಎಚ್ ಮನೆ ಜಮೀರ್ ಅಹಮದ್ ಅವರು ಹೈಕಮಾಂಡ್ ಕೂಡ ಸಿದ್ಧ ಇದ್ದೀವಿ ನಾವು ಖಂಡಿತ ಇವತ್ತು ಹೈಕಮಾಂಡ್ ನನಗೆ ಸೂಚನೆ ಕೊಟ್ಟರು ನಾನು ರಾಜೀನಾಮೆ ಕೂಡ ಕಂಡಿದ್ದೇನೆ ಪಕ್ಷದ ಪಕ್ಷದ ತೀರ್ಮಾನದ ವಿರುದ್ಧವಾಗಿ ನಾವು ಯಾರು ನಡ್ಕೊಳ್ತಕ್ಕಂಥದ್ದಲ್ಲ ಪಕ್ಷ ಇವತ್ತು ನಮಗೆ ಗುರುತಿಸಿ ಅವಕಾಶ ಮಾಡಿಕೊಟ್ಟಿದೆ ಈಗ ಎರಡೂವರೆ ವರ್ಷ ನಾವು ಪೂರೈಸ್ತಾ ಇದ್ದೀವಿ ಮುಂದೆ ಪಕ್ಷ ಆಡಳಿತಾತ್ಮಕ ದೃಷ್ಟಿ ಅಥವಾ ಬೇರೆ ರಾಜಕೀಯ ದೃಷ್ಟಿಗಳಿಗೆ ಪಕ್ಷ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ ಅದರಿಂದ ಇವತ್ತು ಕೃಷ್ಣಾ ಬೈರೇಗೌಡರು ಹೇಳಿರ್ಬೋದು ಬೇರೆ ಇತರ ಎಲ್ಲ ಹಿರಿಯ ಮಂತ್ರಿಗಳು ಹೇಳಿರ್ಬೋದು ಎಲ್ಲರೂ ಇವತ್ತು ಪಕ್ಷದ ಶಿಸ್ತಿನ ಚೌಕಟ್ಟಿಗೆ ಒಳಪಟ್ಟಿರ್ತಕ್ಕಂಥವ್ರು ಆದ್ದರಿಂದ ನಾವೆಲ್ಲರೂ ಅದೇ ಒಂದು ನಿಲುವಿನಲ್ಲೇ ನಾವು ಇರ್ತಕ್ಕಂಥವ್ರು ಪಕ್ಷ ಏನು ಆದೇಶ ಮಾಡುತ್ತಾ ಅದರಂತ ನಾವೆಲ್ಲ ನಡ್ಕೊಳ್ತೀವಿ ಅದು ಒಂದು ಚರ್ಚೆ ಆಗ್ತದೆ ಸರ್ ನೋಡಿ ಈಗ ಸರ್ಕಾರದ ನಾಯಕತ್ವ ಬದಲಾವಣೆ ಮತ್ತೊಂದು ಮಗದೊಂದು ವಿಚಾರ ನಮ್ಮ ಹಂತದಲ್ಲಿ ಇಡ್ತಕ್ಕಂಥ ವಿಚಾರ ಅಲ್ಲ ಪಕ್ಷದ ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ನಾವು ಸ್ವೀಕರಿಸ್ತಕ್ಕಂಥವ್ರು ಇದರಿಂದ ಪಕ್ಷದ ಶಿಸ್ತಿಗೆ ಒಳಪಟ್ಟು ನಾವು ಯಾವುದೇ ವಿಚಾರವನ್ನು ನಾವು ಚರ್ಚೆ ಮಾಡುವಂಥದ್ದಾಗಲಿ ಅದು ಯಾವುದೇ ಅಧಿಕಾರ ನಮಗಿಲ್ಲ ಸರ್ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಮೊನ್ನೆ ಹೇಳಿದ್ದಾರೆ ನೋಡಿ ಸಿದ್ದರಾಮಯ್ಯ ಸಾಬ್ಬರು ಇವತ್ತು ಈ ರಾಜ್ಯದ ಪ್ರಭಾವಿ ಮತ್ತು ಸಾಮಾನ್ಯ ಜನರೆಲ್ಲ ಜನರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಒಬ್ಬ ನಾಯಕ ಅವರು ರಾಜಕೀಯ ಭವಿಷ್ಯತ್ತು ಅಥವಾ ಅವರ ತೀರ್ಮಾನ ತಿಳ್ಕೊಳ್ತಕ್ಕಂಥದ್ದು ನಾವು ನೀವು ಅಲ್ಲ ಅವರ ವೈಯಕ್ತಿಕ ನಿರ್ಧಾರ ಮತ್ತು ಪಕ್ಷದ ನಿರ್ಧಾರ ಅದರಿಂದ ಅದ್ರ ಬಗ್ಗೆ ನಾವು ಯಾರು ಏನು ಚರ್ಚೆ ಮಾಡ್ತಕ್ಕಂಥ ಪರಿಸ್ಥಿತಿ ಅಥವಾ ಸಂದರ್ಭ ಉದ್ಭವ ಆಗುತ್ತೆ ಅನುದಾನದ ಕುರಿತು ಹೈಕೋರ್ಟಲ್ಲಿ ಅರ್ಜಿ ಒಂದು ಹಾಕಿದ್ದಾರೆ ಅನುದಾನ ಕೊಡ್ತಾ ಇಲ್ಲ ನಮ್ಮ ಕ್ಷೇತ್ರಗಳಿಗೆ ಅಂತ ಒಂದು ನೋಡಿ ಮಾನ್ಯ ವೆಂಕಟ ಅವರು ಈ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ಶಾಸಕರು ಬಹುಶಃ ಅವರು ನೆನಪಿಸ್ಕೋಬೇಕಾಗತ್ತೆ ಅವರು ಹಲವಾರು ಬಾರಿ ಆಡಳಿತ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ ವಿರೋಧ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ಮಾನ್ಯ ವೆಂಕಟ ರೆಡ್ಡಿಯವರು ಹಾಗೆ ಇರಲಿಲ್ಲ ಅವರು ನಮ್ಮ ತಂದೆಯವ್ರ ಜೊತೆ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗಿದ್ದರು ಆಗ ಸೋತಿದ್ರು ನಂತರ ಮತ್ತೆ ನಮ್ಮ ಜೊತೆಯಲ್ಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಶಾಸಕರಾಗಿ ಕೆಲಸ ಮಾಡಿದರು ಬಹುಶಃ ಮಾನ್ಯ ರೆಡ್ಡಿ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರ ಮಧ್ಯೆ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಅನುದಾನದ ವಿಚಾರದಲ್ಲಿ ವ್ಯತ್ಯಾಸಗಳಿತ್ತು ಅಂತಕ್ಕಂಥದ್ದು ಬಹುಶಃ ಅವರು ನೆಲೆಸ್ಕೋಬೇಕಲ್ಲ ನಾವು ಅವರು ಇಬ್ಬರೂ ಒಟ್ಟಿಗೆ ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೆ ಅವರು ಜೆ ಡಿ ಎಸ್ ಪಕ್ಷದ ಶಾಸಕರಾಗಿದ್ದರು ವಿರೋಧ ಪಕ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಿದ್ದೀವಿ ಅಂತಕ್ಕಂಥದ್ದು ನಮಗೂ ಅವ್ರಿಗೆ ಗೊತ್ತಿದೆ ಇದು ಬರೀ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಇವತ್ತಿನ ಕೇಂದ್ರ ಸರ್ಕಾರದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಧೋರಣೆ ಇದೆ ಎಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರ ಅಥವಾ ವಿರೋಧ ಪಕ್ಷದ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರಗಳಿಗೆ ಯಾವ ರೀತಿ ಅನುದಾನ ಹಂಚಿಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಮತ್ತು ಬೇರೆ ಬೇರೆ ಈಗ ಬಂಡವಾಳ ಹೂಡಿಕೆ ಬಗ್ಗೆ ಈಗ ಇತ್ತೀಚಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಸರ್ಚ್ ಸೆಂಟರು ಮತ್ತೊಂದು ಇವತ್ತು ವಿಜಯವಾಡ ಇದು ನಾವು ವಿಶಾಖಪಟ್ಟಣಂಗೆ ಹೋಯ್ತು ಅಂತಕ್ಕಂಥ ಚರ್ಚೆ ಇವೆಲ್ಲ ಇದೆ ಇದೆಲ್ಲ ನೋಡಿದಾಗ ನಾವು ಹಲವಾರು ಜನ ಇವತ್ತು ಕರ್ನಾಟಕದಲ್ಲಿ ಬಂಡವಾಳ ಹೂಡಿಕೆ ಮಾಡತಕ್ಕ ಮಾಡೋದಕ್ಕೆ ಬರ್ತಕ್ಕಂಥವ್ರ ಜೊತೆ ಚರ್ಚೆ ಮಾಡಿದಾಗ ನೇರವಾಗಿ ಕೇಂದ್ರ ಸರ್ಕಾರದಲ್ಲಿ ಗುಜರಾತ್ಗೆ ಹೋಗಿ ಮ ಹೋಗಿ ಇಲ್ಲ ತೆಲಂಗಾಣ ಆಂಧ್ರಗೆ ಹೋಗಿ ಈ ರೀತಿಯಾಗಿ ಆದ್ಯತೆ ಕೊಡ್ತಾರೆ ಕೆಲವರಿಲ್ಲ ನಾವು ಕರ್ನಾಟಕಕ್ಕೆ ಹೋಗ್ತೀವಿ ಅಂತಕ್ಕಂಥ ನಿಲುವು ತಗೊಂಡು ಬರ್ತಕ್ಕಂಥವ್ರು ನೋಡಿದ್ರು ಅದರಿಂದ ಇದು ಸಹಜವಾಗಿ ಇವತ್ತು ಈ ರೀತಿಯಾದಂಥ ಅವರ ಪಕ್ಷದ ಪರವಾಗಿರ್ತಕ್ಕಂಥ ಸರ್ಕಾರಗಳು ಅಥವಾ ಅವರ ಪಕ್ಷದ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರಗಳ ಸಂದರ್ಭದಲ್ಲಿ ಇದು ನೆನ್ನೆ ಮೊನ್ನೆ ವಿಚಾರ ಅಲ್ಲ ಇದುವರೆಗೂ ಈ ರೀತಿಯಾಗಿ ನಡ್ಕೊ ಆಡಳಿತ ನಡ್ಕೊಂಡ್ ಬಂದಿರತಕ್ಕಂಥದ್ದು ಅದರಿಂದ ನಾವು ಇದೆಲ್ಲ ಅನುಭವಿಸಿದೀವಿ ನಾವು ಆ ಸಂದರ್ಭದಲ್ಲಿ ಬೇಸರ ಆಗಿದೆ ಆದರೂ ಕಷ್ಟಪಟ್ಟು ಅನುದಾನಗಳು ತರುವಂತ ಪ್ರಯತ್ನಗಳು ಮಾಡಿದ್ದೀವಿ ಇವತ್ತು ನಮಗೆ ಆಡಳಿತ ಪಕ್ಷದಲ್ಲಿ ಇವತ್ತು ಶಾಸಕರು ಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ ನಾವು ಹೆಚ್ಚು ಶ್ರಮ ವಹಿಸಿ ಹೆಚ್ಚು ನಮ್ಮ ಕ್ಷೇತ್ರಗಳಿಗೆ ಇದೊಂದು ಅವಕಾಶ ಬಂದಿದೆ ಹೆಚ್ಚು ಅಭಿವೃದ್ಧಿ ಮಾಡೋಣ ಅಂತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ